ಸಿರಿಗೆರೆ ಒಂದು ಮಠದ ಒಂದು ಘಟನೆ, ಸಿರಿಗೆರೆಯ ಸ್ವಾಮೀಜಿಗಳು ಹೇಳಿದ್ದು, ಶಿವಕುಮಾರ್ ಸ್ವ ದೊಡ್ಡ ಗುರುಗಳು ಹೇಳಿದರು. ಅವ್ರು ಈ ಥರ ಒಂದು ಏನೋ ಪಂಚಾಯತ್ಗೆ ಮಾಡ್ತಿದ್ರಂತೆ, ತೀರ್ಮಾನ ಮಾಡ್ತಿದ್ರಂತೆ. ಒಂದು ಎಂಬತ್ತು ವರ್ಷದ ಅಜ್ಜಿ ಒಂದು ಮೂರು ತೊಲದ ಬಂಗಾರದ ಸರ ಇತ್ತಂತೆ. ಅವನ ಮಗ ಕೇಳಿದ್ಲಂತೆ, ಅದು ಕೊಟ್ಬಿಡು ಕೊಟ್ಬಿಡು ಅಂತ. ಈ ಅಜ್ಜಿ ಕೊಡ್ತಿರ್ಲಿಲ್ವಂತೆ. ಯಾಕಜ್ಜಿ ನೀನು ಕೊಡಲ್ಲ, ಕೊಟ್ಬಿಡು ಅವ ಅವರಿಗೆ, ನೀನು ಎಂಬತ್ತು ವರ್ಷದಲ್ಲಿ ಹಾಕೊಂಡು ನೀನು ಏನು ಮಾಡಬೇಕಾಗಿದೆ ಅಂದರೆ, ಆ ಅಜ್ಜಿ ಹೇಳ್ತಂತೆ, ಬುದ್ಧಿ ನಾನು ಈ ಸರ ಏನಾದ್ರು ಕೊಟ್ಬಿಟ್ರೆ ನಾಳೆಯಿಂದ ನನಗೆ ಊಟ ಹಾಕಲ್ಲ ಬುದ್ಧಿ. ನಾನೊಬ್ಬ ಕನ್ನಡ ಮೇಷ್ಟ್ರಾಗಿ ಇಷ್ಟೆಲ್ಲ ಮಾತಾಡುವಾಗ ಅಂಟಿಕೆ ಪಂಟಿಕೆ ಹಬ್ಬದ ದಿನ ಭೂಮಿಗೆ ಊಟ ಮಾಡಿಸುವಂಥ ಜನಪದರ ಮನಸ್ಸುಗಳು ಹೆತ್ತ ತಾಯಿಗೆ ಊಟಕ್ಕೆ ಹಾಕಲಾರದ ಸ್ಥಿತಿಗೆ ಬಂದಿದ್ದರೆ ಅದಕ್ಕೆ ಕಾರಣ ಯಾರು ಅನ್ನೋ ಪ್ರಶ್ನೆ, ಅದಕ್ಕುತ್ತರ ಬಹುಶಃ ಮಂಜುನಾಥನೇ ನಮಗೆ ದಾರಿ ತೋರಬೇಕು, ಕಾವಂದರೆ ನಮ್ಮನ್ನು ಮುನ್ನಡೆಸಬೇಕು ಅಂತ ಹೇಳ್ತಾ ಬಹುಶಃ.